ಉಳ್ಳಾಲ ವಲಯ ಬಂಟರ ಸಂಘದ ಮಾಜಿ ಅಧ್ಯಕ್ಷರು, ಬಿಜೆಪಿ ಮುಖಂಡರು, ಉದ್ಯಮಿ ತಲಪಾಡಿಗುತ್ತು ಜಿತೇಂದ್ರ ಶೆಟ್ಟನ ಐವನೇ ವರ್ಷದ ಪುಟ್ಟು ಪರ್ಬದ ಸಂಭ್ರಮಾಚರಣೆ ತಲಪಾಡಿ ವಿವೇಕಾನಂದ ನಗರ ವಿವೇಕ್ ಫ್ರೆಂಡ್ಸ್ ಸ್ಪೋರ್ಟ್ಸ್ ಕ್ಲಬ್ದ ಮುತಾಲಿಕೆಡು ತೊಕ್ಕೋಟು ಸಮೃದ್ಧಿ ಸಭಾಂಗಣಡು ಅಂಗಾರೆ ಬಯ್ಯಡು ಬಾರಿ ಗರ್ದಡು ನಡತನು.
ಉಳ್ಳಾಲ ವಲಯ ಬಂಟರ ಸಂಘ ಕೊಣಾಜೆ ಮಂಗಳಗಂಗೋತ್ರಿ ಲಯನ್ಸ್ ಕ್ಲಬ್ದ ಮಾಜಿ ಅಧ್ಯಕ್ಷರಾದ, ಬಿಜೆಪಿ ಕುಡ್ಲ ಮಂಡಲದ ಮಾಜಿ ಕೋಶಾಧಿಕಾರಿಲಾದ, ತೊಕ್ಕೋಟು ಶಕ್ತಿ ಭಾರತ್ ವ್ಯಾಯಾಮ ಶಾಲೆದ ಸದಸ್ಯರಾದ, ಪವರ್ ಲಿಫ್ಟರ್ ಆದ, ತಲಪಾಡಿ ವಿವೇಕಾನಂದ ನಗರ ವಿವೇಕ್ ಫ್ರೆಂಡ್ಸ್ ಸ್ಪೋರ್ಟ್ಸ್ ಕ್ಲಬ್ದ ಹಿರಿಯ ಮಾರ್ಗದರ್ಶಕರಾದ, ಹೊಸ ಕಟ್ಟಡ ನಿರ್ಮಾಣ ಸಮಿತಿದ ಅಧ್ಯಕ್ಷರಾದ ಇಂಚ ಏಪಲ ಸಮಾಜಮುಖಿಯಾದ ನಿರಂತರ ಕ್ರಿಯಾಶೀಲ ವ್ಯಕ್ತಿತ್ವದ ಉದ್ಯಮಿಯಾದ್ಲ ಮಲ್ಲ ಪುದರ್ ಪಡೆದುಪ್ಪುನ ತಲಪಾಡಿಗುತ್ತು ಜಿತೇಂದ್ರ ಶೆಟ್ರೆನ ಐವ ವರ್ಷದ ಪುಟ್ಟು ಪರ್ಬದ ಸಂಭ್ರಮಾಚರಣೆ ತೊಕ್ಕೋಟು ಸಮೃದ್ಧಿ ಸಭಾಂಗಣಡ್ ಅಂಗಾರ ಬಯ್ಯಗ್ ಆಚರಣೆಯಾಂಡ್. ತಲಪಾಡಿ ವಿವೇಕಾನಂದ ನಗರ ವಿವೇಕ್ ಫ್ರೆಂಡ್ಸ್ ಸ್ಪೋರ್ಟ್ಸ್ ಕ್ಲಬ್ ದಕ್ಲು ಪುಟ್ಟು ಪರ್ಬಾಚರಣೆ ಕಾರ್ಯಕ್ರಮನ ಅಟಣೆ ಮಲ್ದದು ತಂಕ್ಲನ ಕ್ಲಬ್ದ ಸದಸ್ಯೆ ಮಾರ್ಗದರ್ಶಕರು ಜಿತೇಂದ್ರ ಶೆಟ್ರೆಗ್ ಅಭಿನಂದನೆದ ಮಾನಾದಿಗೆ ಸಂದಾಯರು.
ಜಿತೇಂದ್ರನ ಸಾಧನೆಗೆ ಬೆರಿ ಸಹಾಯದ ಉಂತಿನಾರ್ ಪ್ರೀತಿಯಕ್ಕ ಇರುವೆರ್ಲ ದಂಪತಿಲು ಸೇರೊಂದು ಈ ಸಾಧನಾ ಸಮಾವೇಶದ ಸನ್ಮಾನ ಕಾರ್ಯಕ್ರಮದ ಪುಟುಪರ್ಬದ ಈ ಒಂಜಿ ಪೊರ್ಲುದ ಐವನೇ ವರ್ಷದ ಪೊರ್ಲಗಂಟದ ಸಮಯಡು ಇರುವೇರು ಸೇರೊಂದು ಈ ಒಂಜಿ ಮಾನಾದಿಗೆನ ಸ್ವೀಕಾರ ಮಲ್ತೊಂದುಲ್ಲೆರ್. ಸರಿ ಬಂದುಲೆ ಮಾನಾದಿಗೆದ ಮಡ್ದಿಲ್ಡ್ ರಾರಾಸೊಂದು ಉಪ್ಪಿನಂಚಿನ ಒಂಜಿ ಫ್ಯಾಮಿಲಿ ಫೋಟೋ ನಮ್ಮ ವಿವೇಕ್ ಫ್ರೆಂಡ್ಸ್ ಸ್ಪೋರ್ಟ್ಸ್ ಕ್ಲಬ್ದ ಹೊರಟು. ಜಿತೇಂದ್ರನ ನನ್ನ ತುಂಬುದ ಉಜ್ವಲ ಭವಿಷ್ಯ ಎಡ್ಡಾಡು ಪನ್ಪಿನ ಆಶಯ ನಮ್ಮ ನಮ್ಮೊಂದು ಬಜಿ ಪೊರ್ಲುದ ಮನಾದಿಗೆಡು ಭಾಗವಹಿಸೋಡು ನಿಖಲ್ ಮಾತೆರ್ಲ ಒಂದಕ್ಕೆ ಸಾಕ್ಷಿ ಅವಡು ಪಂದ್ ನಿಖಲ್ದ ವಿನಯ.
ತಲಪಾಡಿಗುತ್ತು ಜಿತೇಂದ್ರ ಶೆಟ್ಟಿ ಅರೆನ ಅಮ್ಮ ಶ್ರೀಮತಿ ಆರ್ ಬಿ ಸುಮಿತ್ರ ಶೆಟ್ಟಿ, ಬೊಡೆದಿ ಶ್ರೀಮತಿ ಪ್ರೀತಿ ಶೆಟ್ಟಿ ಒಟ್ಟು ಸೇರೊಂದು ಮಲ್ಲಬಿನ್ನೆರ್ನಕ್ಲೆನ ಉಪಸ್ಥಿತಿರು ತುಡರ್ ಬೆಳಗಾದು ಕಾರ್ಯಕ್ರಮಕ್ಕೆ ಚಾಲನೆ ಕೊರಿಯರು.
ಅಂಚನೆ ಕೇಕ್ ಕಟ್ ಮಲ್ತದು ಪರಸ್ಪರ ಚೀಪೆ ತಿನ್ಪಾದು ಪುಟ್ಟು ಪರ್ಬಾಚರಣೆದ ಸಂಭ್ರಮಾಚರಣೆ ನಡೆತದು.
Happy birthday to you. Happy birthday, happy birthday, happy birthday, Jitendranna. Happy birthday to you. Happy birthday to you. Happy birthday, happy birthday, happy birthday, Jitu.
ಸರಿ ಬಂದಲೆ ಇನ್ನಿತ ಈ ಒಂಜಿ ಕಾರ್ಯಕ್ರಮ ನಂಗೆ ಬಾರಿ ಪೊರ್ಲುದ ಒಂಜಿ ಸ್ವರ ಸೌಂಡ್.
ಉಳ್ಳಾಲ ವಲಯ ಬಂಟರ ಸಂಘದ ಅಧ್ಯಕ್ಷರು ಕೆ ರವೀಂದ್ರ ರೈ ಕಲ್ಲಿಮಾರ್ ಪಾತಿರೊಂದು ಮಾತೆರೆಲ್ಲ ಸೇರಾ ಒಂದು ಸಂಭ್ರಮಾಚರಣೆ ಮಲ್ಪುನೌಲ ದೇವೆರ್ನ ಪೂಜೆದಲಕ ಅವಲ ದೇವೆರ್ನ ಕಾರ್ಯಕ್ರಮ ಎಡ್ಡೆ ಮಗೆ ಪಂಡ ಕುಲಾನು ಉದ್ಧಾರ ಮಲ್ಪನ ತೊಟ್ಟಿಗೆ ಸಮಾಜಗ್ಲ ಎಡ್ಡೆ ಸೇವೆನು ಜಿತೇಂದ್ರ ಶೆಟ್ರು ಮಲ್ತೊಂದುಲ್ಲೆರು. ಪುಟ್ಟು ಪರ್ಬನ ಆಯೋಜನೆ ಮಲ್ತಿನ ವಿವೇಕ್ ಫ್ರೆಂಡ್ಸ್ ಸ್ಪೋರ್ಟ್ಸ್ ಕ್ಲಬ್ಗ್ ಅಭಿನಂದನೆ ಪಂಡದು ಎಡವೈಗೆರು.
ವಿವೇಕ್ ಯಂಗ್ಸ್ಟರ್ಸ್ ಮಾತ ಜವಣಿರು ಮಸ್ತ್ ಜನ ಮೂಲ ಉಳ್ಳೇರಿ. ಈ ಜವಣಿರು ಮಾತ ಸೇರ್ದು ಈ ಒಂಜಿ ಎಡ್ಡೆ ಕೆಲಸನು ಮಲ್ತೇರತ್ತ ಅಕ್ಲೆಗೆ ನಮ್ಮ ಮಾತೆರ್ಲ ಪ್ರಥಮವಾದ ಧನ್ಯವಾದನು ಕೊರಡು. ಬೊಕ್ಕೊಂಜಿ ದುಂಬತ್ತ ನಮ್ಮ ಈ ಜಿತೇಂದ್ರ ಶೆಟ್ಟರಿಗೆ ಏರು ಜನ್ಮ ಕೊಡ್ತಾರ ಆ ಅಪ್ಪೆ ಅಮ್ಮನ ನಾವು ದುಂಬತ್ತ ನೆನಪು ಮಲ್ಪಡು. ದಾಯಂದ್ ಬಂಡ ಏರೆ ಸುಪುತ್ರಂ ಕುಲದೀಪಕಂ ಕುಪುತ್ರಂ ಕುಲನಾಶಕಂ ಒಂದು ಬಂಡೇರಿ. ಎಡ್ಡೆ ಮಗೆ ಕುಲನು ಉದ್ಧಾರ ಮಲ್ಪೆಗೆ, ಕೆಟ್ಟ ಮಗೆ ಕುಲನು ನಾಶ ಮಲ್ಪೆಗೆ. ಇನಿ ಜಿತೇಂದ್ರ ಶೆಟ್ಟಿ ನಂಜಿನ ಮಗೆ ಕುಲನು ಉದ್ಧಾರ ಮಲ್ಪುನ ಒಟ್ಟಿಗೆ ಸಮಾಜಗಾತೆ ಕೊರ್ಪುಣಂಚಿನ ಸಮಾಜ ದಾತೆ ಎಡ್ಡೆ ಕೆಲಸ ಮಲ್ಪುಣಂಚಿನ ಕೆಲಸ ಮಲ್ತೊಂದುಲ್ಲೇರು. ಅಂಚಾದೆ ಆ ಜನ್ಮ ಕೊರ್ನಂಚಿನ ಅಪ್ಪೆ ಅಮ್ಮೆ ಇನಿ ಧನ್ಯತಾ ಭಾವನೆ ಇದೇನು ತೋಂದುಳ್ಳೇರು ಪನ್ಪಿನವನು ಬಾರಿ ಖುಷಿಟ್ಟು ಈ ಸಂದರ್ಭ ನಮ್ಮ ಪನೋಲಿ. ಮುಖ್ಯವಾದ ಬಂದುಳೆ ಈ ನಮ್ಮ ದೀರ್ಘ ಆಯುಷ್ಯಡು ಅವು ಪತ್ತು ವರ್ಷ ಆದುಪ್ಪು ದಶಮಾನೋತ್ಸವನ ಮಲ್ಪ ಇರುವತ್ತೈದು ವರ್ಷ ಉಂಟು. ಅವು ನಮ್ಮ ಸಿಲ್ವರ್ ಜುಬ್ಲಿ ಬೆಳ್ಳಿ ಹಬ್ಬ ಅಂದ್ರೆ ನಮ್ಮ ಮಲ್ಪ. ಐವ ವರ್ಷಡು ನಮ್ಮ ಚಿನ್ನದ ಹಬ್ಬ ಸ್ವರ್ಣ ಮಹೋತ್ಸವ ಮಲ್ಪ. ಎಲ್ಪತ್ತೈದನೇ ವರ್ಷ ಬಂದಾಗ ನಮ್ಮ ರಜತ ಮಹೋತ್ಸವ ಮಲ್ಪ. ನೂರು ವರ್ಷ ವಜ್ರ ಮಹೋತ್ಸವ ಮಲ್ಪ, ಸಾರಿ ವಜ್ರ ಮಹೋತ್ಸವ ಮಲ್ಪ. ಅಂಚನೆ ನೂರು ವರ್ಷ ಬಂದಾಗ ಶತಮಾನೋತ್ಸವವನ್ನು ನಮ್ಮ ಆಚರಣೆ ಮಲ್ಪ. ದಾಯ ದುಂಬುಡ್ದು ಇತ್ತ ಮುಟ್ಟ ಆಚರಣೆ ಮಲ್ತಂದು ಬತ್ತಿರಂದು ಬಂಡ ಆ ಕಾಲಘಟ್ಟ ಉಂಡತ ಅವು ಸಂಕ್ರಮಣ ಕಾಲ. ಆ ಸಂಕ್ರಮಣ ಕಾಲಡು ಮನುಷ್ಯ ಅವಡು ಸಂಘ ಸಂಸ್ಥೆಲ ಅವಡು ಅವು ಬದಲಾವಣೆ ಆಪುಣಿಗೆ ಆ ಕಾಲಘಟ್ಟಡು ವ್ಯಕ್ತಿ ಬದಲಾವಣೆ ಹೊಂದುವಿಗೆ ಅಂಚಾದ ಪುನಗ ಆ ಘಟ್ಟ ಕಾಲಘಟ್ಟಗೂ ಭಾರಿ ವಿಶೇಷತೆ ಉಂಟು.
ಜಿತೇಂದ್ರ ಶೆಟ್ರೆಡ ಸಂಘಟನಾ ಚಾತುರ್ಪು ಉಂಡು. ಉಳ್ಳಾಲ ವಲಯ ಬಂಟರ ಸಂಘದ ಕಟ್ಟಡ ನಿರ್ಮಾಣದ ಪೊರ್ತುಡು ಮಾತೆರೆಲ್ಲ ತನ್ನ ಪಾತೆರೊಡೆ ಒಟ್ಟು ಮಲ್ತೊಂದು ಅರೆನ ಮುತಾಲಿಕೆಡು ಪೊರ್ಲುದ ಬಂಟರ ಭವನ ನಿರ್ಮಾಣ ಆತನ ಪಂಡದು ಉಳ್ಳಾಲ ವಲಯ ಬಂಟರ ಸಂಘದ ನಿಕಟ ಪೂರ್ವ ಅಧ್ಯಕ್ಷರು ಸುರೇಶ್ ಚೌಟಕಕ್ಕೆ ಮಜಲ್ ಎಡಬೈಕೇರು.
ನಮ್ಮ ಉಳ್ಳಾಲ ವಲಯ ಬಂಟರ ಸಂಘದ ಒಂಜಿ ಕಟ್ಟಡದ ಕೆಲಸ ಆನಾಗ ನಮ್ಮ ಆರ್ನ ಒಟ್ಟಿಗೆ ಇತ್ತದು ಮೇಲೆ ಮಲ್ತದ ನಾನು. ಆರ್ನ ಒಂಜಿ ವಿಶೇಷದಾದ ಪಂಡ ಮುಖಂಡತ್ವ ಗುಣನು ಹೊಂದಿದಾರು. ಏರೆಲ್ಲ ಪಾತೆರ್ದು ನಾಲೈಡು ಬಾರಿ ಹುಷಾರುಳ್ಳಿರಾರು. ಏರೆಲ್ಲ ಎಂಚಲ ಪಾತೆರ್ದು ಆಕ್ಲೇನು ಮನವೊಲಿಸುನಂಚಿನ ಕೆಲಸ ಮಲ್ಪೇರು. ಇಂದು ಮಾತೆರೆಗ್ಲ ಸಾಧ್ಯ ಐತಿ. ಈ ಮುಖಂಡತ್ವ ಗುಣ ಕೆಲವೇ ಕೆಲವು ಜನಕ್ಕೆ ಮಾತ್ರ ಉಪ್ಪುಂಡಂತಂದ್ರೆ ಮಾತೆರೆಲ್ಲ ಈ ಗುಣ ಉಪ್ಪುಜಿ. ಕಟ್ಟಡದ ಸಂದರ್ಭಡು ಸನ್ಮಾನ್ಯ ವಿವೇಕ್ ಶೆಟ್ಟಿ ಬುಲ್ಯಗುತ್ತು ಕಟ್ಟಡ ಸಮಿತಿ ಅಧ್ಯಕ್ಷರಾಗುತ್ತೀರಿ. ಆರು ಬೊಂಬೈದ ಬಾರಿ ಮಲ್ಲ ಒಂಜಿ ಉದ್ಯಮಿ. ಆರು ಒಂಜಾತ ಬೊಂಬೈದ ದುಡ್ಡು ಮಲ್ತೇರ್ನಲ್ಲ ಆಯ್ತ ಪಿರಾವುಡಿ ಜಿತೇಂದ್ರ ಶೆಟ್ಟಿನ ಮಸ್ತ್ ಬೇಲೆತ್ತನು.
ಜಿತೇಂದ್ರ ಶೆಟ್ರು ಕ್ರೀಡಾಪಟು, ಅರಡ ಕ್ರೀಡಾ ಸ್ಫೂರ್ತಿ ಉಂಡು. ಕ್ರೀಡಾ ಸ್ಫೂರ್ತಿ ಇತ್ತಿನೆರ್ದಾತ್ರ ಸಂಘಟನಾ ಚಾತುರ್ಪುಲ ಉಪ್ಪುಂಡು. ಈತ ಜನನ್ ಸೇರಾದ ಕಾರ್ಯಕ್ರಮ ಮಲ್ಪುನವ್ವೇ ಕುಶಿತ ವಿಷಯ. ಓ ಕುಸಿ ಕೊರ್ಪುಂಡ ಅವಲ ಒಂಜಿ ಸಮಾಜ ಸೇವೆ ಪಂಡದು ಲಯನ್ಸ್ ಜಿಲ್ಲಾ ಮಾಜಿ ರಾಜ್ಯಪಾಲರು ಕೊಣಾಜೆ ಮಂಗಳಗಂಗೋತ್ರಿ ಲಯನ್ಸ್ ಕ್ಲಬ್ ಸದಸ್ಯರು ದೇವದಾಸ್ ಭಂಡಾರಿ ಅಭಿನಂದನದ ಪಾತ್ರ ಪಂಡೇರು.
ವಿವೇಕಾನಂದ ಸ್ಪೋರ್ಟ್ಸ್ ಕ್ಲಬ್ ಆರ್ನ ಊರ್ದ ಕ್ಲಬ್, ಆ ಊರ್ದ ಸ್ಪೋರ್ಟ್ಸ್ ಕ್ಲಬ್ದ ಮಾತಾ ಜವಣಿಯರಿಗೆ ಏನ ಪ್ರೀತಿಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸೋದು.
ದಯಪಂಡ ಈ ಓಲು ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟ್ ಉಪ್ಪುಂಡ ಅವಳು ಮಾತ ಸಂಘಟನಾ ಸಾಮರ್ಥ್ಯ ಎಲ್ಲ ಉಪ್ಪುಂಡು, ಮಾತ ರೀತಿಲ ಕ್ರಿ ಒಂಜಿ ಕ್ರಿಯೇಟಿವಿಟಿ ಬರ್ಪುಂಡು, ಕ್ರಿಯಾಶೀಲ ವ್ಯಕ್ತಿತ್ವ ಬರ್ಪುಂಡು. ಅಂಚಾದ್ ಈತ್ ಜನನ ಒಟ್ಟು ಕೂಡ್ಸಾದ ಈ ಸಂಭ್ರಮಾಚರಣೆ ಮಲ್ಪುಂಡ ಪನ್ಪುಂಡ ನಾಕೊಂಜಿ ಖುಷಿತ್ತ ವಿಚಾರ. ಓವು ಖುಷಿ ಕೊರ್ಪುಂಡ ಮನಸ್ಸಿಗೆ, ಅವು ಸಂಗೀತ ಆದಪ್ಪು, ಸಾಹಿತ್ಯ ಆದಪ್ಪು, ಬೇತೆ ಬೇತೆ ರೀತಿ ಉಪ್ಪು ಅವು ಖುಷಿ ಕೊರ್ಪುಂಡ ಅವಲ ನಿಜವಾಯಿನ ಸಮಾಜ ಸೇವೆ. ಅಂಚಾದ್ ಜಿತೇಂದ್ರ ಶೆಟ್ಟರ್ನ ಹೂವೇ ಕೆಲಸ ಅವು ಸಮಾಜ ಸೇವೆದ ಪ್ರತೀಕ.
ತೊಕ್ಕೋಟು ಶಕ್ತಿ ಭಾರತ್ ವ್ಯಾಯಾಮ ಶಾಲಾ ಸದಸ್ಯರು ಹೇಮಚಂದ್ರ, ಬಿಜೆಪಿ ಕುಡ್ಲ ಮಂಡಲ ಅಧ್ಯಕ್ಷರು ಜಗದೀಶ್ ಆಳ್ವಕುವೆತ್ತಬೈಲ್, ಜಿತೇಂದ್ರ ಶೆಟ್ರೇನ ಕಾಲೇಜ್ ಒಡನಾಡಿ ವಕೀಲರು ಗುರುಪ್ರಸಾದ್ ಇಂಚಿತ್ತಿ ಪ್ರಮುಖರು ಅಭಿನಂದನದ ಪಾತ್ರ ಪಂಡೇರು. ವಿವೇಕ್ ಫ್ರೆಂಡ್ಸ್ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷರು ವಿನೋದ್ ಕುಮಾರ್ ಶೆಟ್ರು ಪಾತ್ರರೊಂದು ಕರಿ ಇರುವತ್ತೈದು ವರ್ಷಡ್ ದಿಂಜ ಜನ ಹಿರಿಯರು ಕಟದು ಬುಲೆಪಾಯಿನ ವಿವೇಕ್ ಫ್ರೆಂಡ್ಸ್ ಸ್ಪೋರ್ಟ್ಸ್ ಕ್ಲಬ್ದ ಬುಲೆಚಿಲ್ಡ್ ಜಿತೇಂದ್ರ ಶೆಟ್ರಲ ಒರಿ. ನಿರಂತರವಾದ ಧಾರ್ಮಿಕ ಕ್ರೀಡಾ ಚಟುವಟಿಕೆದ ಒಟ್ಟಿಗೆ ಸಮಾಜ ಸೇವೆಲ್ಲ ಮಲ್ತೊಂದು ಬತ್ತಿನ ವಿವೇಕ್ ಫ್ರೆಂಡ್ಸ್ ಸ್ಪೋರ್ಟ್ಸ್ ಕ್ಲಬ್ದ ಕಟ್ಟಡ ನಿರ್ಮಾಣ ಸಮಿತಿ ಅಧ್ಯಕ್ಷರಾದ ಜಿತೇಂದ್ರ ಶೆಟ್ರು ಮಲ್ಲ ಹೊಣೆಗಾರಿಕೆಯನ್ನು ವಹಿಸೊಂದು ವಿವೇಕ್ ಫ್ರೆಂಡ್ಸ್ ಸ್ಪೋರ್ಟ್ಸ್ ಕ್ಲಬ್ಗ್ ನಲ್ಪ ಲಕ್ಷ ರೂಪಾಯಿದ ಒಂಜಿ ಅಂತಸ್ತದ ಪೊರ್ಲ ಕಂಠದ ಕಟ್ಟಡ ನಿರ್ಮಾಣ ಆವೊಂದುಂಡು ಪಂಡ ತೆರಿಪಾಯರು.
ಹಲವು ಹಿರಿಯರಲ್ಲಿ ನಮ್ಮ ಪ್ರೀತಿಯ ಜಿತಣ್ಣ ಕೂಡ ಒಬ್ಬರು. ನಮ್ಮ ಕ್ಲಬ್ಬಿನ ಉತ್ತಮ ಕಬಡ್ಡಿ ಪಟುವಾಗಿ ಹಲವಾರು ಕಬಡ್ಡಿ ಕ್ರೀಡಾಕೂಟದಲ್ಲಿ ನಮ್ಮ ಕ್ಲಬ್ಬಿನ ಪರವಾಗಿ ಆಡಿ ಹಲವು ಬಹುಮಾನಗಳನ್ನು ಗೆದ್ದ ಕೀರ್ತಿ ಜಿತಣ್ಣನವರದು. ಉತ್ತಮ ಕ್ರೀಡಾಪಟುವಾಗಿ ಸಮಾಜಕ್ಕಾಗಿ ಸದಾ ಒಳ್ಳೆಯದಾಗಲಿ ಎಂಬ ಭಾವನೆಯೊಂದಿಗೆ ಉತ್ತಮ ಸಂಘಟಕರಾಗಿ ಹಲವಾರು ಸಮಾಜಮುಖಿ ಕಾರ್ಯಗಳಲ್ಲಿ ಗುರುತಿಸಿರುವ ಜಿತಣ್ಣನವರು ನಮ್ಮ ಕ್ಲಬ್ಬಿನ ಎಲ್ಲ ಸದಸ್ಯರ ಕನಸಾದ ಸ್ವಂತ ಕಟ್ಟಡ ನಿರ್ಮಾಣ ಕಾರ್ಯದ ಜವಾಬ್ದಾರಿಯನ್ನು ವಹಿಸಿ ನಾವೆಲ್ಲರೂ ಊಹಿಸಲು ಅಸಾಧ್ಯವಾದ ಅದ್ಭುತ ಕಟ್ಟಡವನ್ನು ನಿರ್ಮಿಸುತ್ತಿದ್ದಾರೆ. ಸುಮಾರು ನಲವತ್ತು ಲಕ್ಷದ ಅಂದಾಜಿನಲ್ಲಿ ನಿರ್ಮಾಣವಾಗುತ್ತಿರುವ ಈ ಸುಸಜ್ಜಿತ ಕಟ್ಟಡಕ್ಕೆ ಬೇಕಾದ ಆರ್ಥಿಕ ಸಹಾಯವನ್ನು ತಮ್ಮ ಮುತುವರ್ಜಿಯಿಂದ ಎಲ್ಲ ಸದಸ್ಯರ ಸಹಕಾರದೊಂದಿಗೆ ಜಿತಣ್ಣನವರು ಮಾಡಿಕೊಂಡು ಬಂದಿರುತ್ತಾರೆ.
ವಿವೇಕ್ ಫ್ರೆಂಡ್ಸ್ ಸ್ಪೋರ್ಟ್ಸ್ ಕ್ಲಬ್ದ ರಿತೇಶ್ ಶೆಟ್ಟಿ ಸಭೆ ನೆತ್ಕೊಂಡು ಪ್ರಾಸ್ತಾವಿಕ ಪಾತ್ರರೋಡು ವಿವೇಕಾನಂದರೆನ ಆದರ್ಶನ ದುಂಬುದಿ ಒಂದು ಪುಟ್ಟು ಪಡೆಯಿನ ವಿವೇಕ್ ಫ್ರೆಂಡ್ಸ್ ಸ್ಪೋರ್ಟ್ಸ್ ಕ್ಲಬ್ ಸಮಾಜ ಸೇವೆಯನ್ನು ಮಲ್ತೊಂದು ಕ್ರೀಡಾ ಮನೋಭಾವನೆಯನ್ನು ಜಾಗೃತಿ ಮಲ್ಪನ ಬೇಲೆ ಮಲ್ತೊಂದು ಇತ್ತೆ ಒಂಜಿ ಮಾಳಿಗೆದ ಪೊಸ ಕಟ್ಟೋಣನು ಜಿತೇಂದ್ರ ಶೆಟ್ರೆನ ಮುತಾಲಿಕೆಡು ಮಲ್ತೊಂದುಂಡು. ಜಿತೇಂದ್ರ ಶೆಟ್ರೆನ ಐವನೇ ವರ್ಷದ ಪುಟ್ಟು ಪರ್ಬದ ಸಂಭ್ರಮಾಚರಣೆನು ಆಟನೆ ಮಲ್ತದು ಅರೆಗು ಅಭಿನಂದನೆ ಸಂದಾವೊಂದುಲ್ಲ ಪಂಡ ತೆರಿಪಾಯರು.
ಹರಿ ಓಂ ಬಂಧುಗಳೇ, ಸುಮಾರು ಇಪ್ಪತ್ತೈದು ವರ್ಷದ ಹಿಂದೆ ಐದಾರು ಜನ ಸಾಮಾನ್ಯ ಸಮಾನ ಮನಸ್ಕರು ಸೇರಿ ಸಾರ್ವಜನಿಕ ಕ್ರೀಡಾಕೂಟ ನಡೆಸಲು ಹುಟ್ಟು ಹಾಕಿದ ಸಂಸ್ಥೆಯೇ ವಿವೇಕ್ ಫ್ರೆಂಡ್ಸ್ ಸ್ಪೋರ್ಟ್ಸ್ ಕ್ಲಬ್.
ವಿವೇಕಾನಂದರ ಆದರ್ಶ ಆದರ್ಶಗಳನ್ನು ಪಾಲಿಸಿಕೊಂಡು ಮತ್ತು ಹತ್ತು ಹಲವು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ನಡೆಸಿಕೊಂಡು ಬಂದಿರುವ ಸಂಸ್ಥೆ. ತಲಪಾಡಿ ಪರಿಸರದಲ್ಲಿ ಅನೇಕ ಕ್ರೀಡಾ ಚಟುವಟಿಕೆಗಳನ್ನು ಯಶಸ್ವಿಯಾಗಿ ಆಯೋಜಿಸಿ ಹಲವಾರು ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿ ಕ್ರೀಡಾ ಮನೋಭಾವವನ್ನು ಯುವಕರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯವನ್ನು ನಮ್ಮ ವಿವೇಕ್ ಫ್ರೆಂಡ್ಸ್ ಸ್ಪೋರ್ಟ್ಸ್ ಕ್ಲಬ್ ನಿರಂತರವಾಗಿ ನಡೆಸಿಕೊಂಡು ಬಂದಿರುತ್ತದೆ.
ಸಭೆಟ್ ಸೇರ್ದಿಂಚಿ ಮಲ್ಲ ಸಂಖ್ಯೆದ ಬಂಧುಲು ಜಿತೇಂದ್ರ ಶೆಟ್ರೇನ ಒಡನಾಡಿ ಸಂಘಟನೆಲು ಇಷ್ಟ ಮಿತ್ರರು ಐವನೇ ವರ್ಷದ ಪುಟ್ಟು ಪರ್ಬದ ಅಭಿನಂದನೆ ಸಂದಾಯರು.
ಮಾನಾದಿಗೆ ಸ್ವೀಕಾರ ಮಲ್ದಿನಂಚಿನ ಅಂಚನೆ ಮಾನಾದಿಗೆನ ಮಲ್ದಿನಂಚಿನ ಮಾತ ನನ್ನ ಆತ್ಮೀಯ ಆದಿತ್ಯನಾರ್ ಅರ್ಲ ಇನಿತ ಈ ಒಂಜಿ ಪೊರ್ಲುದ ಬಂದುಲೆ ಇತ್ತೆ ಮಾನಾದಿಗೆ ಮಲ್ತೊಂದುಪ್ಪಿನಕಲ್ ನಮ್ಮ ಮೋಕ್ಯದ ಮಂಗಳ ಗಂಗೋತ್ರಿ ಲೈನ್ ಸೇಗೋಳಿ ಉಂದೆತ ಸರ್ವ ಸದಸ್ಯರು ಸೇರೊಂದು ಮಾನಾದಿಗೆನು ಮಲ್ತೊಂದುಲ್ಲೇರು ಬಂದುಲೆ ಮಾಲೇನು ಪಾಡ್ದು ಮೋಕೆಡ್ ಮಾನಾದಿಗೆ ಮಲ್ತೊಂದುಲ್ಲೇರು ಪೇಟದ ಒರುಟು.